ಅವರಿಗೆ ಪುಟ್ಟ ಪುಟ್ಟ ಕೂದಲುಗಳು ಹೇಗೆ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ.
ಇದಾ?
ಹೌದು.
ಹೌದು.
ಬಟ್ ನಿಮ್ಗೆ ಅನ್ಸುತ್ತೆ ಇದು ಬಂದಿದೆ ಅಂತ?
ಹೌದು, 100% ಬಂದಿದೆ.
ತಗೋತಾ ಖಂಡಿತ ವರ್ಕ್ ಆಗುತ್ತೆ sir.
100% ವರ್ಕ್ ಆಗುತ್ತೆ.
It's a very scientific, because he got a very good results in this and
ಹ್ಞೂ ಹ್ಞೂ okay.
ನನ್ನ ಹತ್ರ ಡೇ ಒನ್ಗೂ ಅದಾದಮೇಲೆ ಇವತ್ತು ಪ್ರೆಸೆಂಟು ಅಬ್ಸರ್ವೇಷನ್ಗೂ ಬಂದು.
ಫೋಟೋ ಇಟ್ಕೊಂಡಿದ್ದೀರಾ?
ಹಾಂ, ಇದೆ, ಫೋಟೋಸ್ ಇದೆ.
ಇಂಜೆಕ್ಷನ್ ಮಾಡ್ತಿದ್ರಲ್ಲ, ಇಂಜೆಕ್ಟ್ ಮಾಡ್ತಿಲ್ಲ, ತಲೆಗೆ ಏನಾದ್ರು ಸಮಸ್ಯೆ ಆಗ್ಬಿಟ್ರೆ ಅಂತ?
ಹೌದು, ಹಾಂ, ಖಂಡಿತವಾಗ್ಲೂ ಇಲ್ಲ ಸರ್. ಯಾಕೆ ಅಂತ ಹೇಳ್ತೀನಿ, ಕ್ಯೂಟೇನಿಯಸ್ ಲೆವೆಲ್ವರೆಗೆ ಅಷ್ಟೇ ಹೋಗೋಕೆ ಖಂಡಿತವಾಗ್ಲೂ ಸರ್.
ನಿಮ್ದ್ರಲ್ಲಿ ಟ್ರೈನಿಂಗ್ ಇರುತ್ತೆ ಇದು ಎಲ್ಲ ಹಚ್ಚಬೇಕು, ಯಾವ ಶಾಂಪು ಯೂಸ್ ಮಾಡಬೇಕು, ಒಂದಷ್ಟು ಪ್ರಿಕಾಕ್ಷನ್ ಇರುತ್ತೆ.
ಹೌದು, ಪ್ರತಿಯೊಂದು ಶಾಂಪು ಮಾಡೋದು ಕೂಡ ಹೇಗೆ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟೆ.
ಹಾಂ, ಈಗ ನೈಸ್, ಅದೇ ಅಲ್ಲ ರಿಸಲ್ಟ್ ಅಂದರೆ ಅಲ್ವಾ?
ಹೌದು, 100% ಬಂದಿದೆ.
BP sugar ಇರೋರ್ಗೆ ಈಗ ಚುಚ್ಬಿಟ್ರೆ ಗಾಯ ಆಗ್ಬಿಡುತ್ತೆ ಅನ್ನೋ ಥರದ್ದೆಲ್ಲ ಇದೆ.
ಅಂಥವ್ರು ಇಲ್ಲ ಇಲ್ಲ ಸರ್, ನಾ ಹೇಳಿದ್ನಲ್ಲ, ಸಬ್ಕ್ಯೂಟೇನಿಯಸ್ ಲೆವೆಲಲ್ಲಿ ಇರೋದ್ರಿಂದ ಯಾವುದೇ ಥರದ ಇಶ್ಯೂಸ್ ಆಗಲ್ಲ. ಅದು ಹೇಗೆ ಅಂತಂದರೆ, ಸಪೋಸ್ 90 ಡೇಸ್ ಟ್ರೀಟ್ಮೆಂಟ್ ಮಾಡಿದ್ವಿ ಅಂದರೆ ನಾವು ಅದು 180 ಡೇಸ್ವರೆಗೂ ಗ್ರೋತ್ ಫ್ಯಾಕ್ಟರ್ಸ್ ವರ್ಕ್ ಆಗ್ತಾ ಇರುತ್ತೆ. ನೋಡಿ, ಇದು ಲೆಂತಿ, ಅವ್ರದ್ದು ಲೆಂತ್ ಹೇರ್ ನಾನು ಇಲ್ಲಿ ಹಿಡಿದ್ರೇನು ಅವ್ರಿಗೆ ಚಿಕ್ಕ ಚಿಕ್ಕ ಕೂದಲುಗಳು ಇಲ್ಲಿ ಬೆಳೀತಾ ಇರೋದು.
ದಷ್ಟಪುಷ್ಟವಾಗಿ ಬರುತ್ತೆ ಅನ್ನೋದಾದ್ರೆ ಎಷ್ಟು ದಿನ ಬೇಕಾಗುತ್ತೆ?
ಹೌದು, ಮಿನಿಮಮ್ 3 ಮಂತ್. ನೋಡಿ, ಇಲ್ಲಿ ಆಗ್ತಾ ಇದ್ದಾರೆ, ನಿಮ್ಗೇನೆ ಗೊತ್ತಾಗುತ್ತೆ.
ಇಲ್ಲ ಏನಾದರೂ?
ಅವ್ರ ಜೊತೆಗೆ ಎಷ್ಟು ನಾರ್ಮಲ್ ಆಗಿ ಅವರು ಪ್ರಿಕ್ಸ್ ತಗೋತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಯಾವುದೇ ಅನಸ್ತೇಷಿಯನ್ ಆಗಲಿ ಇದಾಗಲಿ ಏನೂ ಕೊಟ್ಟಿಲ್ಲ ನಾವು.
ಎಷ್ಟು ತಿಂಗಳಾಯ್ತು ಸರ್ ನೀವು ಬಂದು?
ನಾನೀಗ ಆಲ್ರೆಡಿ ಒಂದು 8-10 ಮಂತ್ಸೇನೋ ಆಗ್ತಾ ಬಂತು. ಬಟ್ ನಾವು ಒಂದು 3-4 ತಿಂಗಳಿಂದ ಬಂದಿರಲಿಲ್ಲ.
ಹ್ಞೂ ಹ್ಞೂ ಹೆಂಗಿದೆ ರಿಸಲ್ಟ್ ಇವಾಗ?
ಇನ್ನು ಬೇಗನೆ ಮುಗ್ದೋಗಿರೋದು. ಅಲ್ಲ, ರಿಸಲ್ಟ್ ಚೆನ್ನಾಗಿದೆ.
ಹ್ಞೂ, ಆ ಧೈರ್ಯ ಖುಷಿಯಿಂದ ಹೇಳ್ತೀರಿ ನೀವು ಪಾಸಿಟಿವ್ ಆಗಿ.
100%. ಹೌದು, 100%.
ಮೊದಲು ಏನಾಗಿತ್ತು ಆ್ಯಕ್ಚುಲಿ ತಲೆಗೆ?
ಆ್ಯಕ್ಚುಲಿ ನನಗೆ ಮಿಡಲ್ ಏರ್ ಲಾಸ್ ಆಗ್ತಿತ್ತು, ಅದಲ್ಲಿ ಶಾರ್ಟ್ ಇರಲಿಲ್ಲ.
ಹಾಂ ಹಾಂ, ಇಲ್ಲ.
ಇವಾಗ ಹೌದು, ಇವಾಗ ಬೇಬಿ ಏರ್ಸು ಸಹ ಆಲ್ರೆಡಿ ಬಂದಿದೆ, ಗ್ರೋತ್ ಆಗಿದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇನ್ ಟೈಮ್ ಟ್ರೀಟ್ಮೆಂಟ್ ತೊಗೊಂಡ್ರೆ 100% ವರ್ಕ್ ಇದೆ.
ಆಗಿದೆ ಅಂತ ನಿಮಗೆ ಗೊತ್ತಾಗಿದೆ, ನೋಡ್ಕೊಂಡಿದ್ದೀರಾ?
ಹೌದು, 100%. ಹೌದು ಹೌದು.
ಹೌದು, ಕನ್ಸಲ್ಟೇಷನ್ ಫ್ರೀ ಇದೆ ಇವಾಗ.
ಹೇಳಿ ಮೇಡಮ್, ಏನು ಹೇಳಿ?
ಎಸ್ ಸರ್, ಇವತ್ತು ನಾವು ಇವರಿಗೆ GOC ಅಂತ ಹೇಳಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. PRP and GOC ಒಂದೇ ಇದರಲ್ಲಿ ಬರೋದು. ಇದು growth factors along with growth factors, ಅಂದರೆ ಎಕ್ಸ್ಟ್ರಾ ಬೂಸ್ಟಿಂಗ್ ಇರುತ್ತೆ ಹೇರ್ ಗ್ರೋತಿಗೆ.
ಹ್ಞೂ ಹ್ಞೂ ಹ್ಞೂ
PRP is a basic boosting, ಅಂದರೆ ರೀಗ್ರೋತಿಗೆ.
okay, ರೀಗ್ರೋತ್ಗೆ.
ಸೊ ಇದು ಇನ್ನೂ ಜಾಸ್ತಿ 1 to double help ಮಾಡುತ್ತೆ ಗ್ರೋತ್ ಆಗೋದಕ್ಕೆ, ರೀಗ್ರೋತ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ.
okay ಓಕೆ, ಉದುರೋಗೋದನ್ನ ಸ್ಟಾಪ್ ಮಾಡಿ ಮತ್ತೆ ರೀಗ್ರೋ ಮಾಡುವಂಥ ಟ್ರೀಟ್ಮೆಂಟ್ ಇದು.
ಹೌದು. ಸೊ ಇವ್ರು ಇಲ್ಲಿ ನಮ್ಮಲ್ಲಿ ಒಂದು 6 to 8 ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇನ್ ಬಿಟ್ವೀನ್ ಅವ್ರದ್ದು ವರ್ಕ್ದು ಇದರಲ್ಲಿ ಬ್ಯುಸಿ ಶೆಡ್ಯೂಲ್ಸಲ್ಲಿ ಸ್ವಲ್ಪ ಬ್ರೇಕ್ ಮಾಡಿ ತೊಗೊಂಡ್ರು ಕೂಡ ಅವ್ರದ್ದು ರಿಸಲ್ಟ್ ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಬಂದಿದೆ ಗ್ರೋತ್ ಅಂತ ಹೇಳಿಕೊಂಡು.
ಓಕೆ, ಇರಲಿ. ಗುಡ್. ಅವ್ರ ಮೊದಲು ಎಲ್ಲೆಲ್ಲ ಆಗಿತ್ತು, ಏನು ಸಮಸ್ಯೆ ಆಗಿತ್ತು ಎಲ್ಲೆಲ್ಲಿ?
ಆ್ಯಕ್ಚುಲಿ ಅವರಿಗೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಥಿನ್ನಿಂಗ್, ಬಾಲ್ಡಿಂಗ್ ಸ್ಟಾರ್ಟ್ ಆಗಿದ್ದು and overall hair fall, because ಅವರು ಇದು ಹೊರಗಡೆ ಓಡಾಡೋದು ಜಾಸ್ತಿ.
ಹ್ಞೂ
ಓಕೆ, ಆ್ಯಂಡ್ ಟ್ರಾವ್ಲಿಂಗ್ ಇರುತ್ತೆ, ಹೆಲ್ಮೆಟ್ ಕಂಟಿನ್ಯೂಸ್ ಹೆಲ್ಮೆಟ್ ಹಾಕ್ತಾ ಇರ್ತಾರೆ.
ಹ್ಞೂ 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 ಓಕೆ ಓಕೆ
ಸೊ ಅದರಿಂದ ಹೇರ್ ಫಾಲ್ ಆಗೋವಂಥದ್ದು, ಅಂದರೆ ಹೀಟ್ ಫಾರ್ಮೇಷನ್ ಜಾಸ್ತಿಯಾಗಿ ಹೇರ್ ಫಾಲ್ ಆಗೋವಂಥದ್ದು.
ಓಕೆ, ಹೆಲ್ಮೆಟ್ ಹಾಕೋದ್ರಿಂದ ಜಾಸ್ತಿ.
ಹಾಂ, ಸೊ ತುಂಬ ಟ್ರಾವೆಲ್ ಮಾಡ್ತಾರೆ ಪಾಪ ಅವರು.
ಹಾಂ,
ಇಲ್ಲಿ ಬಂದ್ರೂ ಕೂಡ ಅವರಿಗೆ 1 ಅವರ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಟೈಮು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಬ್ಯುಸಿ ಇರ್ತಾರೆ.
ಹ್ಞೂ ಟೈಮ್ ಇರಲ್ಲ.
ಸೊ ಅಂಥ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂಡ ಅವರು ಟೈಮ್ ಮಾಡ್ಕೊಂಡು ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ.
ಓಕೆ, ಎಸ್. ಇದು ಹೇಗೆ 100% ವರ್ಕ್ ಆಗುತ್ತೆ?
ಖಂಡಿತ ವರ್ಕ್ ಆಗುತ್ತೆ sir. It's a very scientific way of the treatment. ನಾವು ಅವ್ರದ್ದೇ ಅರೌಂಡ್ 20 ml of ಬ್ಲಡ್ನ ಡ್ರಾ ಮಾಡಿ ಸೆಂಟ್ರಿಫ್ಯೂಸ್ ಮಾಡಿ ವಿತ್ ಗ್ರೋತ್ ಫ್ಯಾಕ್ಟರ್ಸ್.
ಹ್ಞೂ ಹ್ಞೂ ಓ ಹೌದಾ?
ಹಾಂ, ಹಾಂ, ಮತ್ತೆ ಅದೇ ಸಿರಮ್ನ ನಾವು ಮತ್ತೆ ಅವರಿಗೆ ರೀಲೋಡ್ ಮಾಡಿಕೊಂಡು ಇಂಜೆಕ್ಟ್ ಖಂಡಿತ.
ಓಕೆ. ಇಷ್ಟೊಂದು ಅಡ್ವಾನ್ಸ್ಡ್ ಆಗಿದೆಯಾ?
ಇದರಲ್ಲಿ ಇನ್ನೂ ಹೈಲಿ ಅಡ್ವಾನ್ಸ್ ಟ್ರೀಟ್ಮೆಂಟ್ ಕೂಡ ಬರುತ್ತೆ. ಬಟ್ ಇವರಿಗೆ ಅವಶ್ಯಕತೆ ಇಲ್ಲ, because he got a very good results in this.
ಇವ್ರಿಗೇನು ಅದು ಅವಶ್ಯಕತೆ ಇಲ್ಲ. Hmm hmm
And pain ಅನ್ನೋ ಅಂಥದ್ದು ಅಷ್ಟೊಂದು ಇರಲ್ಲ sir. Very light, very mild ಆಗಿರುತ್ತೆ.
hmm hmm. ಓಕೆ.
ಆ್ಯಂಡ್ ಹೈಜಿನಿಕ್ ಆಗಿ ನಾವು ಮೇಯ್ನಾಗಿ ಅದು hygiene is very very important because prick base ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್. ಓಕೆ. ಅಂದರೆ ಎಷ್ಟು ದಿನಕ್ಕೆ ಒಂದ್ಸಲ ತೊಗೋಬೇಕಿದು?
ಸೊ ಅದನ್ನು ಕೂಡ ನಾವು ಇದನ್ನು ಇದು ಮಿನಿಮಮ್ 21 ಡೇಸ್ ಒನ್ಸ್ ತೊಗೋಬೋದು.
ಹ್ಮ್ ಹ್ಮ್
ಅವರ once in a month combined treatments ಇದ್ದಾಗ 15 ಡೇಸ್ ಒನ್ಸ್ ಅಥವಾ ಒನ್ಸ್ ಇನ್ ಅ ಮಂತ್ ಅಥವಾ 10 ಡೇಸ್ ಒನ್ಸ್.
ಹ್ಮ್ ಹ್ಮ್
ಸೊ ಈ ಥರ different different types of customised packages ಇರುತ್ತೆ.
ಓಕೆ. ಹ್ಮ್. ಓಕೆ. ಏನನ್ಸುತ್ತಂದ್ರೆ ಈಗ ಇಂಜೆಕ್ಷನ್ ಮಾಡ್ತಿದ್ರಲ್ಲ, ಇಂಜೆಕ್ಟ್ ಮಾಡ್ತಿಲ್ಲ, ತಲೆಗೆ ಏನಾದ್ರು ಸಮಸ್ಯೆ ಆಗ್ಬಿಟ್ರೆ ಅಂತ?
ಹೌದು, ಹಾಂ, ಖಂಡಿತವಾಗ್ಲೂ ಇಲ್ಲ ಸರ್. ಯಾಕೆ ಅಂತ ಹೇಳ್ತೀನಿ.
ಹ್ಮ್
ನಮಗೆ ಹೇರ್ ರೂಟ್ಸ್ ಅಥವಾ ಪಿಂಪಲ್ ಬರೋದಿರ್ಬೋದು, ಟ್ಯಾನ್ ಪಿಗ್ಮೆಂಟೇಷನ್ ಏನೇ ಆಗೋದಿದ್ರು 3 ಲೇಯರ್ಸ್ ಆಫ್ the ಸ್ಕಿನ್ನಲ್ಲಿರುತ್ತೆ, ಓಕೆನಾ?
ಹ್ಮ್ ಹ್ಮ್.
Then ಅದ್ರ ಕೆಳಗಡೆ ನಮ್ಗೆ ಮತ್ತೆ 4 ಲೇಯರ್ಸ್ ಇದೆ.
ಓಕೆ. ಹಾಂ ಹಾಂ.
ಯಾವುದೇ ಟ್ರೀಟ್ಮೆಂಟ್ ಆಗಲಿ, ನಾವು ಕೊಡುವಂಥ ಯಾವುದೇ ಪ್ರಿಕ್ಸ್ ಆಗಲಿ, ಈ 3 ಲೇಯರ್ಗಳಲ್ಲಿ ಸಬ್ಕ್ಯೂಟೇನಿಯಸ್ ಅಷ್ಟೆ.
ಓಕೆ. ಹಾಂ. ಓಕೆ. ಏನು ಕೂದಲು ಬೆಳೆಯುತ್ತೆ ಅಷ್ಟಕ್ಕೆ ಮಾತ್ರ ಈ ಒಂದು ಇಂಜೆಕ್ಷನ್ ಹೋಗುತ್ತೆ.
ಹೌದು, ಸಬ್ಕ್ಯೂಟೇನಿಯಸ್ ಲೆವೆಲ್ವರೆಗೂ ಅಷ್ಟೇ ಹೋಗೋಕೆ ಖಂಡಿತವಾಗ್ಲೂ ಸರ್.
ನಿಮ್ದ್ರಲ್ಲಿ ಟ್ರೈನಿಂಗ್ ಇರುತ್ತೆ ಇದು? ಹ್ಞೂ, ಅದಕ್ಕೆ.
ಸೊ ಆ ಸಬ್ಕ್ಯೂಟೇನಿಯಸ್ ಲೆವೆಲ್ವರೆಗೂ ಹೋಗಿ ಅದು ಆ ರೂಟ್ಸಿಗೆ ಸ್ಟ್ರೆಂತನ್ನ ಕೊಡುತ್ತೆ.
ಫೈನ್. ಹ್ಞೂ ಹ್ಞೂ.
ಸೊ ಆವಾಗ ಏನಾಗುತ್ತೆ, ಬೂಸ್ಟ್ ಆಗುತ್ತೆ ಹೇರ್ ರೂಟ್ಸು, ಮತ್ತು ಒಳ್ಳೆ ಆಹಾರ ಸಿಕ್ತು ಅದಕ್ಕೆ, Then ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಬೆಳೆಯುತ್ತೆ. ಮತ್ತೆ ತೊಗೊಂಡು ಮತ್ತೆ ಫುಡ್ ಏನಾದ್ರು ಮೇಂಟೈನ್ ಮಾಡಬೇಕಾ? ನ್ಯೂಟ್ರಿಷನ್ ಇನ್ನರ್ಗೆ ಏನಾದ್ರು ಕೊಡ್ತೀರಾ ಹೇಗೆ?
ರೆಗ್ಯುಲರ್ ಇಲ್ಲ, ಇಂಟರ್ನಲ್ ನಾನು ಮೊದಲೇ ಹೇಳ್ದಂಗೆ ನಿಮಗೆ ಯಾವುದೇ ಸ್ಕಿನ್ ಹೇರ್ ಟ್ರೀಟ್ಮೆಂಟ್ಸ್ ಇರ್ಬೋದು, ಇದಿರ್ಬೋದು, ನಾವು ಜನರಲಾಗಿ ಕೆಲವೊಂದು ಅಭ್ಯಾಸಗಳನ್ನ ಅವ್ರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಯಾವಾಗ ಅವ್ರ ಅವ್ರ ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಮಾಡ್ಕೊ, including the hair wash.
ಹ್ಞೂ. Okay.
ಕೆಲವೊಬ್ಬರು ಸರಿಯಾಗಿ ಹೇರ್ ವಾಶ್ ಮಾಡ್ತಾ ಇರಲ್ಲ, ಪ್ರಾಪರ್ ಶ್ಯಾಂಪೂಸ್ ಯೂಸ್ ಮಾಡ್ತಾ ಇರಲ್ಲ, ಆ್ಯಂಡ್ ಸೀರಮ್ ಅಪ್ಲಿಕೇಶನ್ ಇರ್ಬೋದು.
ಮಾಡ್ತೀರಾ? ಹ್ಞೂ ಹ್ಞೂ. ಓಕೆ.
ಸೊ ಅವರಿಗೆ ಗೈಡ್ಲೈನ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದರೆ ಸಾಕು ಸರ್.
ಓಕೆ. ಈಗ ಯಾವ ಥರ ಆಯಿಲ್ ಹಾಕಬೇಕು, ಹೇಗೆ ಆಯಿಲ್ ಹಚ್ಚಬೇಕು, ಯಾವ ಶಾಂಪು ಯೂಸ್ ಮಾಡಬೇಕು, ಒಂದಷ್ಟು ಪ್ರಿಕಾಕ್ಷನ್ ಇರುತ್ತೆ.
ಹೌದು, ಪ್ರತಿಯೊಂದು ಶ್ಯಾಂಪು ಮಾಡೋದು ಕೂಡ ಹೇಗೆ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟೆ.
ಹಾಂ. ಈಗ BP sugar ಇರೋರ್ಗೆ ಏನು, ಈಗ ಚುಚ್ಬಿಟ್ರೆ ಗಾಯ ಆಗ್ಬಿಡುತ್ತೆ ಅನ್ನೋ ಥರದ್ದೆಲ್ಲ ಇದೆ.
ಅಂಥವ್ರು ಇಲ್ಲ ಇಲ್ಲ ಸರ್, ನಾ ಹೇಳಿದ್ನಲ್ಲ, ಸಬ್ಕ್ಯೂಟೇನಿಯಸ್ ಲೆವೆಲಲ್ಲಿ ಇರೋದ್ರಿಂದ ಯಾವುದೇ ಥರದ ಇಶ್ಯೂಸ್ ಆಗಲ್ಲ.
ಹ್ಞೂ
ಸೇಫರ್ ಸೈಡ್ ಅದೆಲ್ಲ ಪ್ರಿಕಾಷನ್ಸ್ ನೋಡ್ಕೊಂಡೇ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇಲ್ಲಿ ಗಂಡಸರು ಜಾಸ್ತಿ ಬರ್ತಾರಾ, ಹೆಂಗಸರು ಬರ್ತಾರಾ, ಹುಡುಗಿಯರು ಬರ್ತಾರಾ, ಹುಡುಗರು ಬರ್ತಾರಾ?
ಇಲ್ಲ, ಎರಡು ಕ್ಯಾಟಗರಿ ಇದೆ ಸರ್. Because problem ಹುಡುಗ ಹುಡುಗಿನ ನೋಡಿ ಬರಲ್ಲ, ಇಬ್ರಿಗೂ ಬರುತ್ತೆ.
ಇಬ್ರಿಗೂ ಇದ್ದಿದ್ದೆ.
ಸೊ ಹಾಗಾಗಿ ಮೇಲ್ ಆ್ಯಂಡ್ ಫೀಮೇಲ್ ಇಬ್ರೂ ಬರ್ತಾರೆ ಸರ್.
ಓಕೆ. ಹ್ಞೂ.
ಆ್ಯಕ್ಚುಲಿ ಮೇಲ್ ಪರ್ಸನ್ಸಲ್ಲಿ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು baldness, and depending on their hair style front row, ಹೌದು, ಫ್ರಂಟ್ ರೋ ಬೇಗ ಫಾಲ್ ಆಗುತ್ತೆ.
ಕೆಲವು ಜಾಸ್ತಿ. correct. ಬೇಗ ಆಗತ್ತೆ. 30 ವರ್ಷಕ್ಕೆ, 28-5 ವರ್ಷಕ್ಕೆಲ್ಲ ಆಗೋಗ್ಬಿಡುತ್ತೆ.
ಸೊ ಅಂಥವರಿಗೆ ಡೆಫಿನೆಟಾಗಿ ಈ ಥರ ಟ್ರೀಟ್ಮೆಂಟ್ಸ್ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಓಕೆ.
ಇವಾಗ ಇವರಿಗೆ ಕೂಡ ನಾವು 3 ಥರದ ಟ್ರೀಟ್ಮೆಂಟ್ಸ್ನ ಕಾಂಬಿನೇಷನಲ್ಲಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ.
ಸೊ ಆ ಟ್ರೀಟ್ಮೆಂಟ್ಸಿಂದ ಅವರಿಗೆ ತುಂಬ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ.
ಓಕೆ. ಈಗ ಇವ್ರಿಗೆ ಎಷ್ಟೊಂದು ಹೇರ್ಸ್ ಇದೆಯಲ್ಲ, ಈ ಹೇರ್ಸ್ ಬರೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ ನಿಮ್ಮ ಟ್ರೀಟ್ಮೆಂಟಿಂದ?
ಹಾಂ ಸರ್, ನಾವು ಯೂಶ್ವಲಿ ಒಂದು ಮಿನಿಮಮ್ 3 ಮಂತ್ಸ್, 2 to 3 ಮಂತ್ಸಲ್ಲಿ ನಾವು ಅವರಿಗೇ ಹೇರ್ ಗ್ರೋತ್ ಆಗ್ತಾ ಇರೋದನ್ನು ಇದನ್ನು ತೋರಿಸ್ಕೊಡ್ತೀವಿ.
ಹ್ಞೂ ಹ್ಞೂ
Then up to 6 months one, because hair cycle is also like that only sir.
ಹ್ಞೂ. Okay. ಹಾಂ.
ಅದು ಹೇಗೆ ಅಂತಂದರೆ, ಸಪೋಸ್ 90 ಡೇಸ್ ಟ್ರೀಟ್ಮೆಂಟ್ ಮಾಡಿದ್ವಿ ಅಂದರೆ ನಾವು ಅದು 180 ಡೇಸ್ವರೆಗೂ ಗ್ರೋತ್ ಫ್ಯಾಕ್ಟರ್ಸ್ ವರ್ಕ್ ಆಗ್ತಾ ಇರುತ್ತೆ.
ಹ್ಞೂ ಹೌದಾ?
ಹೌದು, ಆಫ್ಟರ್ ಟ್ರೀಟ್ಮೆಂಟ್ ಆಲ್ಸೋ.
ಒಂದ್ಸಲ ನೀವು ಈ ಟ್ರೀಟ್ಮೆಂಟ್ ಕೊಟ್ಟರೆ ಅದು ನಡೀತಾನೆ ಇರುತ್ತೆ ಒಳಗಡೆ.
ಹೌದು, ನಡೀತಾನೆ ಇರುತ್ತೆ ಪ್ರೋಸೆಸ್ಸು.
ಹಾಂ
ಸೊ ಪ್ರತಿ ವಾರ ಅವರಿಗೆ ಹೇರ್ ಗ್ರೋತ್ ಫಾರ್ಮೇಷನ್ ಆಗ್ತಾನೆ ಇರುತ್ತೆ ಹೊಸ ಕೂದಲುಗಳದ್ದು.
ಹ್ಞೂ
ಅದರಲ್ಲಿ ಸ್ಟ್ಯಾಬಿಲಿಟಿ ಕೆಲವೊಂದಕ್ಕಿರಲ್ಲ, ಅದು ಫಾಲ್ ಆಗುತ್ತೆ. ಇವಾಗ ಒಂದು 100 ಕೂದಲು ಬೆಳೀತು ಅಂತಂದರೆ ಅದರಲ್ಲಿ 50ರಿಂದ 60 ಉಳ್ಕೊಂಡ್ರು 30ರಿಂದ 40 ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
But that is fine, it's a very common natural.
Yes, that is fine actually. ಹೌದು.
ಅದು ಕೂದಲು ಬೀಳೋದು ಬೆಳೆಯೋದು ಎಲ್ಲನೂ ನ್ಯಾಚುರಲ್ ಪ್ರೋಸೆಸ್.
ಹ್ಞೂ
ಸೊ ಹಾಗಾಗಿ ಖಂಡಿತವಾಗ್ಲೂ ಅವರಿಗೆ ಹಾಂ ನೋಡಿ, ನೀವು ನೋಡ್ಬೋದು.
ಕರೆಕ್ಟ್. ಈಗ ಇವರಿಗೆ ನೋಡಿ, ಇಲ್ಲೆಲ್ಲ ನೋಡಿ, ಕೆಲವರಿಗೆ ಇಲ್ಲೆಲ್ಲ ಬಾಲ್ಡೆಡ್ ಆಗ್ಬಿಟ್ಟಿರುತ್ತೆ.
ಹೌದು, ನೀವು ನೋಡ್ಬೋದು ಇಲ್ಲಿ ಅವರಿಗೆ ಪುಟ್ಟ ಪುಟ್ಟ ಕೂದಲುಗಳು ಹೇಗೆ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ.
ಇದಾ
ಹೌದು ನೋಡಿ, ಇದು ಲೆಂತಿ ಅವ್ರದ್ದು ಲೆಂತ್ ಹೇರ್ ನಾನು ಇಲ್ಲಿ ಹಿಡಿದ್ರೇನು ಅವ್ರಿಗೆ ಚಿಕ್ಕ ಚಿಕ್ಕ ಕೂದಲುಗಳು ಇಲ್ಲಿ ಬೆಳೀತಾ ಇರೋದು ಗೊತ್ತಾಗುತ್ತೆ. ಆ್ಯಂಡ್ ಅವರೇನೆ ಚೆಕ್ ಮಾಡಿಕೊಂಡ್ರು ಕೂಡ ಅವರಿಗೆ ಯಾವುದು ನ್ಯಾಚುರಲ್ ಆಗಿ ಸ್ಮಾಲ್ ಸ್ಮಾಲ್ ಹೇರ್ ಗ್ರೋತ್ ಆಗ್ತಾ ಇದೆ ಅದು ಗೊತ್ತಾಗುತ್ತೆ ಖಂಡಿತವಾಗ್ಲೂ.
ಅವಾಗ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಮಿರರ್ ಮುಂದೆ ನಿಂತ್ಕೊಂಡಾಗ. ಈಗ ಫುಲ್ಲು ಶೈನಿಂಗ್ ಆಗ್ಬಿಟ್ಟಿರುತ್ತೆ, ಬಾಲ್ಡೆಡ್ ಆಗ್ಬಿಡುತ್ತೆ, ಬಾಡ್ಲಿ ಅಂತ ಹೇಳ್ತಾರಲ್ಲ ಅವ್ರಿಗೆ.
ಹೌದು, ಹಾಂ, ಹೌದು ಹೌದು.
ಸೊ ಅವ್ರಿಗೆಲ್ಲ ಹೆಂಗೆ?
ಅಂಥವರಿಗೆ ನಾವು ಫಸ್ಟು ಅವ್ರದ್ದು ಹೇರ್ ಸ್ಕಿನ್ ಲೇಯರ್ಸ್ನ ಟೆಸ್ಟ್ ಮಾಡ್ತೀವಿ.
ಹ್ಞೂ
ಫಾಲಿಕಲ್ಸ್ ಏನಾದರೂ ಅಲ್ಲಿ ಆ್ಯಕ್ಟಿವ್ ಇತ್ತು ಅಂತಂದರೆ ನಾವು ಸಜೆಸ್ಟ್ ಮಾಡ್ತೀವಿ, ಈ ಥರದ್ದು ಒನ್ ಟ್ರೀಟ್ಮೆಂಟ್ ಒನ್ ಕೋರ್ಸ್ ಟ್ರೈ ಮಾಡಿ, ಗ್ರೋತ್ ಬಂದರೆ ಫೈನ್, ಬರಲಿಲ್ಲ ಅಂತಂದರೆ they can go for HD hair transplantation.
ಹ್ಞೂ ಎಷ್ಟೇ ಟ್ರಾನ್ಸ್ಪ್ಲಾಂಟಿಂಗ್ ಅದು ಕೂಡ ನಿಮ್ಮಲ್ಲಿ ಇದೆ.
ಹೌದು, ಅದು ಕೂಡ ನಮ್ಮಲ್ಲಿದೆ. ಸೊ ನಾವೇನು ಮಾಡ್ತೀವಿ ಅಂದರೆ ಫಸ್ಟು ನ್ಯಾಚುರಲ್ಲಾಗಿ ಪ್ರಯತ್ನ ಪಡಿ, ಹಾಂ, ಆ ಪ್ರಯತ್ನ ಹೋಗ್ಲಿ, ಹಾಂ
ಬೆಳೆಸೋದಕ್ಕೆ, ಓಕೆ, ಇರೋ ಕೂದಲನ್ನ ಉಳಿಸೋದಕ್ಕೆ ಹಾಗೆ ಇಲ್ದಿರೋ ಕೂದಲನ್ನ ಬೆಳೆಸೋದಕ್ಕೆ ಟ್ರೈ ಮಾಡ್ತೀರಿ. ಎರಡೂ ಆಗಲಿಲ್ಲ ಅಂತಂದಾಗ ಮಾತ್ರ HTಗೆ ಹೋಗ್ತೀರಿ.
ಟ್ರೈ ಮಾಡ್ತೀವಿ. ಹೌದು, HD. ನಾವು ಫಸ್ಟೇ HD ಕೇಳಿದವರಿಗೆಲ್ಲ HDನ ಹೇಳಲ್ಲ ಸರ್.
ಮಾಡಲ್ಲ, ಫಸ್ಟ್ ಟೆಸ್ಟ್ ಮಾಡ್ತೀರಿ.
ಯಾಕೆ ಅವ್ರಿಗೆ ಗೊತ್ತಿರಲ್ಲ, ಯಾರೋ ಒಬ್ರು ಮಾಡಿಸ್ಕೊಂಡ್ರು ನಾನು ಮಾಡಿಸ್ಕೋಬೇಕು ಅಂತ ಬಂದಿರ್ಬೋದು.
ಹಾಂ ಹ್ಞೂ ಹ್ಞೂ
ಬಟ್ ನಾವು ಅವ್ರದ್ದು ಸ್ಕ್ಯಾಲ್ಪ್ ಕಂಡೀಷನ್ಸ್ನ ಅವರಿಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ನೆಸೆಸಿಟಿ ಇದೆಯಾ HD, ಇಲ್ವಾ then ಈ ಥರದ ಟ್ರೀಟ್ಮೆಂಟ್ಸಲ್ಲಿ ಡೆಫಿನೆಟ್ ಆಗಿ ಅವರು ಟ್ರೀಟ್ಮೆಂಟ್ನ ತೊಗೋಬೋದು.
ಹ್ಞೂ ಓಕೆ. ಈಗ ಅವರು ಈ ನೆತ್ತಿ ಅಂತ ಹೇಳ್ತಾರೆ, ಈ ಸುಳಿ ಅಂತಲ್ಲ, ಈ ಸುಳಿಲಿ ಜಾಸ್ತಿ ಹೋಗಿದೆ.
ಹೌದು ಹೌದು.
ನೀವು ಟ್ರೀಟ್ಮೆಂಟು ಆ ಸುಳಿಗೆ ಮಾತ್ರ ಕೊಡ್ತೀರೋ ಅದು ಪೂರ್ತಿ ತಲೆಗೆ ಕೊಡ್ತೀರಾ?
ಇಲ್ಲ ಇಲ್ಲ ಸರ್, ಮೇಯ್ನಾಗಿ ಕ್ರೋನ್ ಏರಿಯಾನು ಕೊಡ್ತೀವಿ. ಆ್ಯಂಡ್ ಬ್ಯಾಕ್ ಪೋರ್ಷನಲ್ಲಿ ಏನು ಹೇರ್ ಲಾಸ್ ಆಗ್ತಾ ಇರುತ್ತೆ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಅದರಿಂದ ಅವರಿಗೆ ಆ ಏರಿಯಾನಲ್ಲಿ ಕೂಡ ಹೇರ್ ಗ್ರೋತ್ ಆಗುತ್ತೆ. ಆ್ಯಂಡ್ ಯಾವಾಗ ನಾವು ಕ್ರೋನ್ ಏರಿಯಾಗೆ ಕೊಟ್ಟಿರ್ತೀವಿ ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಓಕೆ, ಡಿಸ್ಟರ್ಬ್ ಆಗ್ತಾ ಆಗುತ್ತೆ.
ಎಸ್, ಸೊ ಆವಾಗ ಎಲ್ಲ ಕಡೆನೂ ಅವರಿಗೆ ಹೇರ್ ರೂಟ್ಸು ಸ್ಟ್ಯಾಮಿನೈಸ್ ಆಗಿ ಸ್ಟ್ರೆಂತಿಯಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ಓಕೆ. ಹ್ಞೂ ಓಕೆ. ಈಗ ಒಂದಷ್ಟು ಕೂದಲು ಸಂಪೂರ್ಣವಾಗಿ ದಷ್ಟಪುಷ್ಟವಾಗಿ ಬರುತ್ತೆ ಅನ್ನೋದಾದರೆ ಎಷ್ಟು ದಿನ ಬೇಕಾಗುತ್ತೆ?
ಹೌದು, ಮಿನಿಮಮ್ 3 ಮಂತ್ಸು.
3 ಮಂತ್ಸಿಂದ 6 ಮಂತ್ವರೆಗೂ ಗೊತ್ತಾಗ್ಬಿಡುತ್ತೆ.
ಹೌದು, ಖಂಡಿತ ಖಂಡಿತ ತುಂಬ ಚೆನ್ನಾಗೇ ಬರುತ್ತೆ ಅಷ್ಟರಲ್ಲಿ.
ಟ್ರೀಟ್ಮೆಂಟ್ ಶುರುವಾದಾಗ ಎಷ್ಟು ದಿನಗಳ ನಂತರ ಈ ರೀಗ್ರೋತ್ ಶುರುವಾಗುತ್ತೆ?
Result after 1 month sir. ಹೌದು, 1 to ವರ್ಕ್ ಆಗ್ತಾ ಇರುತ್ತೆ.
ಆಗುತ್ತೆ. ಅಲ್ಲಿವರೆಗೂ ನೀವು ಕೊಟ್ಟ ಮೆಡಿಸಿನ್ಸ್ ವರ್ಕ್ ಆಗ್ತಾನೆ ಇರುತ್ತೆ.
ಹೌದು, ನಾ ಹೇಗೆ ಹೇಳ್ದೆ ನಿಮಗೆ 90 ಡೇಸಿಂದ 180 ಡೇಸ್ವರೆಗೂ ಗ್ರೋತ್ ಫ್ಯಾಕ್ಟರ್ಸ್ ವರ್ಕ್ ಆಗ್ತಾ ಇದೆ.
ಓಕೆ.
ನಮ್ಮ ಮೆಡಿಸಿನ್ ವರ್ಕ್ ಆಗೋಕ್ಕೂ ಅದಕ್ಕೆ ಟೈಮ್ ಬೇಕು. ಸೊ ನಮ್ಮ ಟ್ರೀಟ್ಮೆಂಟು ಅದು ಸ್ಟಿಮ್ಯುಲೇಟ್ ಮಾಡಿ ಸ್ವಲ್ಪ ಗ್ರೋತ್ ಫ್ಯಾಕ್ಟರ್ಸ್ ಎಲ್ಲ ಆ್ಯಕ್ಟಿವ್ ಆಗಿ ವರ್ಕ್ ಆಗೋದಕ್ಕೆ 1 to 2 months time ತೊಗೊಳುತ್ತೆ.
ಓಕೆ. ಹ್ಞೂ ಹ್ಞೂ
Then definitely they can see their results.
okay. ಈಗ Inject ಮಾಡ್ತಾ ಇದ್ರೆ ಇದಾದ ನಂತರ ತಲೆನೋವು ಬರೋವಂಥದ್ದು, ಬೇರೆ ಸಮಸ್ಯೆ ಬರೋಂಥದ್ದು ಏನಾದರೂ, ಬ್ಲಡ್ ಬರೋಂಥದ್ದು ಏನಾದರೂ?
ಹೌದು, ಹಾಂ, ಇಲ್ಲ, ಖಂಡಿತವಾಗ್ಲೂ ಆ ಥರ ಏನೂ ಆಗಲ್ಲ. ಇಲ್ಲ ಇಲ್ಲ, ಸಿ 1 or 2 drops ನಿಮಗೆ ನೋಡಿ ಇಲ್ಲಿ ಹಾಕ್ತಾ ಇದ್ದಾರೆ, ನಿಮಗೇನೆ ಗೊತ್ತಾಗುತ್ತೆ.
ಈಗ ಆಗ್ತಾ ಇದ್ರೆ ಇಲ್ಲೇನಾದರೂ?
ಅವ್ರ ಜೊತೆಗೆ ಎಷ್ಟು ನಾರ್ಮಲ್ ಆಗಿ ಅವರು ಪ್ರಿಕ್ಸ್ ತಗೋತಾ ಇದ್ದಾರೆ.
ಹ್ಞೂ
ಸೊ ಯಾವುದೇ ಅನಸ್ತೇಷಿಯನ್ ಆಗಲಿ ಇದಾಗಲಿ ಏನೂ ಕೊಟ್ಟಿಲ್ಲ ನಾವು. ನ್ಯಾಚುರಲ್ ಆಗಿ ಡೈರೆಕ್ಟಾಗಿ ಸಿರಮ್ ಅಪ್ಲೈ ಆಗ್ತಾ ಇದೆ, ಇನ್ಫ್ಯೂಸ್ ಆಗ್ತಾ ಇದೆ. ಸೊ ನೋಡ್ದ ಹಾಗೆ ಅದೇ ಸಿರಿಂಜಸ್ ಯೂಸ್ ಮಾಡ್ತಾರಪ್ಪ, ಪ್ರಿಕ್ಸು ನೋವು ಆಗುತ್ತೆ, ಆ ಥರದ್ದೆಲ್ಲ ಖಂಡಿತ ಇಲ್ಲ. ಯಾರಿಗೆಲ್ಲ ಈ ಥರದ ಸಮಸ್ಯೆ ಇದೆ ಡೆಫಿನೆಟ್ ಆಗಿ ಅವರು ಬಂದು ತೋರಿಸ್ಕೋಬೋದು, ಕ್ಲಿನಿಕ್ಕಿಗೆ ಬರ್ಬೋದು, ಫ್ರೀ ಕನ್ಸಲ್ಟೇಷನ್ ತೊಗೋಬೋದು.
ಇದು Sanssouci wellness ಕ್ಲಿನಿಕ್ಗೆ ಬರ್ಬೋದು. ಹೌದು, ಕನ್ಸಲ್ಟೇಷನ್ ದುಡ್ಡಿದೆಯಾ?
ಬಂದ ತಕ್ಷಣವೇ ನಾನು ಟ್ರೀಟ್ಮೆಂಟ್ ತೊಗೊಳ್ಳೇಬೇಕು ಅನ್ನೋ ಯಾವುದೇ ಕಂಡೀಷನ್ ಇಲ್ಲಲ್ಲ ಸರ್.
ಯಾವುದು ಇಲ್ಲ, ನಿಮ್ಗೆ ಹೇಳ್ತೀವಿ ಅಷ್ಟೇ.
ಹೌದು, ಕನ್ಸಲ್ಟೇಷನ್ ಫ್ರೀ ಇದೆ ಇವಾಗ.
ಹ್ಞೂ
ಸೊ ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅವರು ಯೂಸ್ ಮಾಡ್ಕೊಳ್ಳಿ, ಅಂದರೆ ಈ ಆಪ್ಷನ್ನ.
ಹ್ಞೂ
Sanssouci wellness clinic Ballal circle ಮೈಸೂರಲ್ಲಿ ಇದೆ. ಸೊ ಯಾರೇ ಈ ಥರದ ಕೂದಲು ಉದುರೋ ಅಂಥದ್ದಿರ್ಬೋದು, ಅಥವಾ ರೀಗ್ರೋತ್ ಆಗದೇ ಇರೋ ಅಂಥದ್ದಿರ್ಬೋದು, ಅಥವಾ ಥಿನ್ನಿಂಗ್ ಆಗ್ತಾ ಇದೆ, ಹೆಲ್ದಿ ಕಾಣಿಸ್ತಾ ಇಲ್ಲ, ಡಲ್ನೆಸ್ ಇದೆ, ಡ್ರೈ ಫ್ರಿಝಿ ಇದೆ, ಸೊ ಈ ಥರ ಏನಾದರೂ ನೀವು ಸಮಸ್ಯೆಗಳನ್ನ ಕಾಣ್ತಾ ಇದ್ರೆ, ಅಂದರೆ ಅನುಭವಿಸ್ತಾ ಇದ್ದರೆ, ಸೊ ದಯವಿಟ್ಟು ಒಂದ್ಸಲ ಸ್ಯಾನ್ಸೂಸಿ ವೆಲ್ನೆಸ್ ಕ್ಲಿನಿಕ್ನ ವಿಸಿಟ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತೊಗೊಳ್ಳಿ. ನೀವೇನಾದರೂ ಈ ವಿಡಿಯೋ ಕ್ಲಿಪ್ನ ಸ್ಕ್ರೀನ್ಶಾಟ್ ಅಥವಾ ಇದು ಸೇವ್ಡ್ ಲಿಂಕ್ ಇಟ್ಕೊಂಡು ಬಂದರೆ ಡೆಫಿನೆಟಾಗಿ ನಿಮಗೆ BCA and skin and hair consultation free ಇರುತ್ತೆ. ಸೊ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ.
ಹಂಗೆ ತಿರುಗಿಸಿ, ಅವ್ರು ವರ್ಕ್ ಮಾಡ್ತಾರೆ, ತಿರುಗಿಸಿ.